ನಮಸ್ಕಾರ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋನು ಬಂದುಬಿಟ್ಟು ಒಂದು Usha 550 e ಮಿಷನಲ್ಲಿ ನಾನು ಕೆಲವೊಂದು ಬುಟ್ಟ ಡಿಸೈನನ್ನು ಮಾಡಿದ್ದೀನಿ. ಬುಟ್ಟ ಡಿಸೈನ್ ಅಂದರೆ ಸ್ಲೀವ್ಸ್ಗೆ ನಾವು ಮಾಡುವಾಗ ಕೆಲವೊಬ್ಬರು ಕಸ್ಟಮರ್ ಏನಂದರೆ ನಮಗೆ ಬಾರ್ಡರ್ ಬೇಡ, ಬಾರ್ಡರ್ ಬದಲಿ ಒಂದೊಂದು ಬುಟ್ಟವನ್ನು ಹಾಕಿ ಅಂತ ಕೇಳ್ತಾರೆ. ಹಾಗಾಗಿಬಿಟ್ಟು ಕೆಲವೊಂದನ್ನು ನಾನು ಟ್ರೈ ಮಾಡಿದ್ದೀನಿ ಸ್ನೇಹಿತರೆ. ಇವನ್ನ ಎಲ್ಲನೂ ಸಹ ಒಂದೇ ಫ್ರೇಮಲ್ಲಿ ನೋಡಿ ಈ ರೀತಿಯಾಗಿರುವಂಥ ಬುಟ್ಟಗಳನ್ನ ನಾನು ಒಂದು ನಮ್ಮ ಮನೆಯಲ್ಲಿರುವಂಥ ಎಕ್ಸ್ಟ್ರಾ ಒಂದು ಕ್ಲಾತ್ ಮೇಲೇ ನಾನು ಇದನ್ನು ರೆಡಿ ಮಾಡಿದ್ದೀನಿ. ಅಂದರೆ ಈ ರೀತಿಯಲ್ಲಿ ನಾವು ಮಾಡಿದಾಗ ನಾವು ಕಸ್ಟಮರ್ಗೆ ತೋರಿಸ್ಬೋದು. ಕೆಲವೊಬ್ಬರು ಕಸ್ಟಮರ್ಸು ನಮಗೆ ಬಾರ್ಡರ್ ಬೇಡ, ಸ್ಲೀವ್ಸ್ಗೆ ಬುಟ್ಟನೇ ಹಾಕಿ ಕೊಡಿ ಅಂತ ಕೇಳ್ತಾರೆ. ಹಾಗಿದ್ದಾಗ ನಾವು ಈ ರೀತಿಯಾಗಿರುವಂಥ ಬುಟ್ಟಗಳನ್ನು ನಾವು ತೋರಿಸ್ಬೋದು. ನನಗೂ ಒಬ್ಬರು ಕೇಳಿದರು, ನನಗೆ ಬಾರ್ಡರ್ ಬೇಡ, ಯಾವುದಾದ್ರೂ ಬುಟ್ಟವನ್ನು ಹಾಕಿ ಅಂತಂದು. ಆಗ ನಾನು ಇನ್ನು ನನ್ನ ಹತ್ರ ಎಲ್ಲನೂ ಏನು ಎಲ್ಲ ಡಿಸೈನ್ ಇದ್ದು ನೋಡಿ, ನೆಕ್ಕ ಡಿಸೈನು, ಅದರಲ್ಲಿ ಇರುವಂತಹ ಕೆಲವೊಂದು ಬುಟ್ಟಾಸ್ನ ಸೆಲೆಕ್ಟ್ ಮಾಡಿಕೊಂಡು ಒಂದೇ ಫ್ರೇಮ್ನಲ್ಲಿ ಈ ರೀತಿಯಲ್ಲಿ ಹಾಕಿಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಇನ್ನೂ ತುಂಬಾ ಇದ್ದಾವೆ ಬುಟ್ಟಾಸ್. ನನ್ನ ಒಂದು ಸ್ಲೀವ್ ಏನು ಹೇಳ್ತೀವಿ ನೆಕ್ ಡಿಸೈನ್ಸಲ್ಲಿ ಇರುವಂಥ ಬುಟ್ಟಕ್ಷನ್ ಮಾಡಿಕೊಂಡು ಒಂದೇ ಫ್ರೇಮಲ್ಲಿ ಹಾಕಿದ್ದೀನಿ, ಒಂದು ಬ್ಲೌಸ್ ಪೀಸಿಗೆ ಹಾಕಿದ್ದೀನಿ. ಈ ರೀತಿಯಲ್ಲಿ ಹಾಕಿದಾಗ ನಾವು ಕಸ್ಟಮರ್ಸಿಗೆ ಈಸಿಯಾಗಿ ತೋರಿಸ್ಬೋದು. ಅಂದರೆ ನಮಗೆ ಗೊತ್ತಾಗುತ್ತಲ್ವ ಯಾವ್ದ್ಯಾವ್ದು ಯಾವ ರೀತಿ ಇದೆ ಬುಟ್ಟ ಅಂದರೆ. ನಮಗೆ ಇಮೇಜಲ್ಲಿ ನೋಡುವ ರೀತಿಯಲ್ಲೇ ಬೇರೆ ಥರ ಇರುತ್ತೆ, ನಾವು ಒಂದು ಕ್ಲಾತ್ ಮೇಲೆ ಹಾಕಿದಾಗಲೇ ಬೇರೆ ಥರ ಇರುತ್ತೆ. ನಾವು ಕ್ಲಾತಲ್ಲಿ ಹಾಕಿಬಿಟ್ಟು ಅವರಿಗೆ ರಿಯಲ್ ಇಮೇಜನ್ನು ತೋರಿಸಿದಾಗ ಅವರಿಗೆ ಒಂದು ಕ್ಲಾರಿಟಿ ಬರುತ್ತೆ ಕಸ್ಟಮರಿಗೆ. ಸೊ ಇದು ಚೆನ್ನಾಗಿದೆ, ಹಾಕ್ಬೋದು ಅಂತಂದು ಆಗ ನಾವು ಸಹ ಒಂದು ಹಾಕಿ ಕೊಡ್ಬೋದು ಅವರಿಗೆ. ಒಂದೊಂದು ಸಾರಿ ಏನಾಗುತ್ತೆ ಅಂದರೆ ಕ್ಲಾರಿಟಿ ಇರೋದಿಲ್ಲ, ಒಂದು ನೆಕ್ ಡಿಸೈನ್ಸ್ಗಳಾಗಿರ್ಬೋದು, ಅದರಲ್ಲಿ ಕ್ಲಾರಿಟಿ ಇರೋದಿಲ್ಲ. ನಾವು ಹಾಕಿದಾಗಲೇ ಒಂದು ರೀತಿ ಕಾಣುತ್ತೆ, ನೋಡಿದಾಗ ಒಂದು ರೀತಿ ಕಾಣುತ್ತೆ. ಸೊ ನಾವೊಂದು ಇಮೇಜನ್ನು ತೋರಿಸ್ಬಿಟ್ಟು ಅವರಿಗೆ ನೆಕ್ ಡಿಸೈನನ್ನು ಇದನ್ನು ಹಾಕ್ತೀವಿ ಅಂತಂದು ನಾವು ಅವರು ಓಕೆ ಅಂದಿರ್ತಾರೆ ಡಿಸೈನನ್ನು. ನಾವು ಹಾಕಿ ಕೊಟ್ಟಾಗ ಆ ಡಿಸೈನಲ್ಲಿ ಡಿಫ್ರೆನ್ಸ್ ಬಂತು ಅಂದರೆ, ನೋಡಿ ಈ ಒಂದು ಡಿಸೈನನ್ನು ಸಹ ನಾನು ಹಾಕಿದ್ದೀನಿ. ಅದು ಡಿಫ್ರೆನ್ಸ್ ಬಂತು ಅಂದಾಗ ಅವರಿಗೂ ಅಷ್ಟು ಇಷ್ಟ ಆಗೋದಿಲ್ಲ, ನಮಗೂ ಬೇಜಾರಾಗ್ಬೋದು. ಹಾಗಾಗಿಬಿಟ್ಟು ಈ ರೀತಿ ನಾವು ಒಂದು ಕೆಲವೊಂದು ಟ್ರೈಯನ್ನು ಮಾಡಿಬಿಟ್ಟು ಅಂದರೆ ಇರುವ ಟೈಮಿನಲ್ಲಿ ನಾವು ಈ ರೀತಿ ಮಾಡಿರಿಸ್ಕೊಂಡಾಗ ಕಸ್ಟಮರ್ಗೆ ಈಸಿಯಾಗಿ ತೋರಿಸ್ಬೋದು ಅನ್ನೋ ಕಾರಣಕ್ಕೆ ನಾನು ಈ ರೀತಿಯಲ್ಲಿ ಟ್ರೈ ಮಾಡಿದ್ದೀನಿ ನೋಡಿ. ಈ ಬುಟ್ಟನೂ ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ. ಒಂದು ಸಿಂಪಲಾಗಿ ಒಂದು ಸ್ಲೀವ್ಸ್ಗೆ ಹಾಕ್ಬೋದು. ನಾನು ಸುಮ್ಮನೆ ನಮ್ಮ ಹತ್ರ ಇರುವಂಥ ಎಕ್ಸ್ಟ್ರಾ ಥ್ರೆಡ್ಡಲ್ಲಿ ಹಾಕಿದ್ದೀನಿ ನಾನು. ನಾವು ಸ್ಲೀವ್ಸ್ಗೆ ಹಾಕಿದಾಗ ಸ್ಯಾರಿ ಕಾಂಬಿನೇಷನಲ್ಲಿ ಹಾಕಿದಾಗ ಚೆನ್ನಾಗಿ ಬರುತ್ತೆ. ಇದು ನೋಡಿ ಕಮಲದ ಹೂವಿನ ಥರ ಎಷ್ಟು ಚೆನ್ನಾಗಿದೆ, ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ ಈ ಒಂದು ಡಿಸೈನ್. ಆದರೆ ನೋಡಿ ಎಷ್ಟೊಂದು ಡಿಫ್ರೆನ್ಸ್, ಅಷ್ಟು ಒಂದು ಸ್ಟಿಚಸ್ ಏನಿದೆ ಲೂಸಲ್ಲ ದೂರ ದೂರ ಇದೆ ನೋಡಿ. ಸ್ಟಿಚಸ್ ಡಿಫ್ರೆನ್ಸ್ ಗೊತ್ತಾಗುತ್ತೆ, ಒಂದು ಸ್ವಲ್ಪ ದೂರ ದೂರದಲ್ಲಿದೆ ಡಿಫ್ರೆನ್ಸ್. ಇದು ಸ್ಟಿಚಸ್ ಒಂದು ಸ್ವಲ್ಪ ಥಿಕ್ನೆಸ್ ನೋಡಿ, ಇದು ಎಷ್ಟು ಥಿಕ್ನೆಸ್ಸಲ್ಲಿದೆ. ಈ ರೀತಿಯಲ್ಲಿ ಥಿಕ್ನೆಸ್ಸಲ್ಲಿದ್ದಾಗ ಚೆನ್ನಾಗಿ ಕಾಣುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಇದು ಅಷ್ಟೇ ನೋಡೋದಕ್ಕೆ ಚೆನ್ನಾಗಿದೆ, ಆದರೆ ಅದೇ ಸ್ಟಿಚಸ್ಸು ದೂರ ದೂರ ಇದೆ. ಇವೆರಡೂ ಅಷ್ಟೇ ನೋಡಿ ನೋಡೋದಕ್ಕೆ ತುಂಬ, ಇದು ನನಗೆ ತುಂಬಾ ಇಷ್ಟ ಆಯಿತು.
ಏನು ಹೇಳ್ತೀವಿ, ಸ್ಟಿಚಸ್ಸು ಅಷ್ಟೇ ತುಂಬ ಚೆನ್ನಾಗಿದ್ದಾವೆ, ಡಿಸೈನು ತಿಕ್ಕಾಗಿದೆ, ನೋಡೋದಕ್ಕೂ ಚೆನ್ನಾಗಿ ಡೀಸೆಂಟಾಗಿ ಕಾಣುತ್ತೆ. ಆಮೇಲೆ ಇಲ್ಲಿ ಒಂದು ಗ್ಯಾಪಲ್ಲಿ ಇರುವಂಥ ಜಾಗದಲ್ಲಿನೂ ಸಹ ನಾನು ಇನ್ನೊಂದು 2-3 ನಾನು ಹಾಕ್ತೀನಿ. ನಾನು ಹಾಕಿದಾಗ ಬೇಕಾದರೆ ನೆಕ್ಸ್ಟ್ ಟ್ರೈ ನಾನು ವೀಡಿಯೋನ ಶೇರ್ ಮಾಡ್ತೀನಿ. ಸೊ ಇಷ್ಟೊಂದು ಹಾಕಿದ್ದೆ ನಾನು, ಶೇರ್ ಮಾಡಿದೆ ನಾನು. ನೀವು ಅಷ್ಟೇ ಈ ರೀತಿಯಲ್ಲಿ ಒಂದು ಏನೇ ಒಂದು ನೆಕ್ ಡಿಸೈನ್ ಆಗಿರ್ಬೋದು ಅಥವಾ ಬುಟಾಸ್ ಆಗಿರ್ಬೋದು, ನಾವು ಕಸ್ಟಮರ್ಗೆ ಮೊದಲು ನಾವು ಹಾಗೆ ಇಮೇಜ್ ತೋರಿಸೋದ್ರ ಬದಲು ಈ ರೀತಿಯಲ್ಲಿ ನಮ್ಮ ಮನೆಯಲ್ಲಿರುವಂಥ ಬ್ಲೌಸ್ ಮೆಟೀರಿಯಲ್ಗಳ ಮೇಲೆ ನಾವು ಹಾಕಿಬಿಟ್ಟು ಅವರಿಗೆ ರಿಯಲ್ಲಾಗಿ ತೋರಿಸಿದಾಗ ಅವರಿಗೆ ಒಂದು ಓ ಚೆನ್ನಾಗಿದೆ ಹಾಕ್ಸ್ಬೋದು ಅಂತ ಅನ್ನುವಂಥ ಕ್ಲಾರಿಟಿ ಬರುತ್ತೆ. ಹಾಗಾಗಿಬಿಟ್ಟು ಈ ರೀತಿಯಲ್ಲಿ ಒಂದು ಕಸ್ಟಮರ್ಗೆ ತೋರಿಸೋದು ಉತ್ತಮ ಅನ್ನುವಂಥದ್ದು ನನ್ನ ಭಾವನೆ ಸ್ನೇಹಿತರೆ. ನೋಡಿ, ಇದು ಸಹ ತುಂಬಾ ನನಗೆ ಇಷ್ಟ ಆಯಿತು ಡಿಸೈನು. ಸ್ಲೀವ್ಸ್ಗೆ ಹಾಕಿದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಕೆಲವೊಬ್ಬರು ಆ ರೀತಿಯಲ್ಲಿ ಕೇಳ್ತಾ ಇರ್ತಾರೆ, ಹಾಗಾಗಿಬಿಟ್ಟು ಸೊ ನಾನು ಟ್ರೈ ಮಾಡಿದ್ದೆ ಸ್ನೇಹಿತರೆ. ಹಾಗಾಗಿ ನಿಮಗೆ ಯಾರಿಗಾದರೂ ಮಿಷನ್ ತೊಗೋಬೇಕು ಅನ್ನುವಂಥವರಿಗೆ, ತೊಗೊಂಡಿರೋವಂಥವ್ರಿಗೂ ಸಹ ಈ ಒಂದು ವಿಡಿಯೋ ಒಂದು ನಿಮಗೆ ಹೆಲ್ಪ್ ಆಗ್ಬೋದು ಅಂತಂದು ಹೇಳ್ಬಿಟ್ಟು ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ಸೊ ನಿಮಗೇನಾದ್ರು ಇನ್ಫಾರ್ಮೇಷನ್ ಬೇಕು ಅಂದರೆ ಮಿಷನ್ ಬಗ್ಗೆ ಅಥವಾ ಯಾವುದಾದ್ರೂ ಮಿಷನ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟಲ್ಲಿ ಕೇಳಿ, ನಾನು ರಿಪ್ಲೈನ ಮಾಡ್ತೀನಿ ಅಂತ ಹೇಳ್ತಾ, ನನಗೆ ತಿಳಿದಿರುವ ಮಾಹಿತಿನ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಸಹ ಧನ್ಯವಾದಗಳು. ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.